Bhavana Ramanna ಅವರು ಮದುವೆಯಾಗದೇ ಇದ್ದರೂ ಸಹ ತಮ್ಮ 40ನೇ ವರ್ಷಕ್ಕೆ IVF ಮೂಲಕ ಗರ್ಭಿಣಿಯಾಗಿದ್ದರು. ಹೌದು, ಇವರು ಆಗಸ್ಟ್ 16ರಂದು ಅದ್ದೂರಿಯಾಗಿ ತಮ್ಮ ಸೀಮಂತವನ್ನು ಸಹ ಮಾಡಿಕೊಂಡಿದ್ದರು. ಆದರೆ ವೈದ್ಯರ ಸಲಹೆಯ ಮೇರೆಗೆ 8 ತಿಂಗಳಿಗೆ ಆಪರೇಷನ್ ಮಾಡಿಸಿಕೊಂಡಿರುವ Bhavana ramanna ಅವರ 2 ಮಕ್ಕಳಲ್ಲಿ ಒಂದು ಮಗು ನಿಧನವಾಗಿದೆ. ಹೌದು, Bhavana ramanna ಅವರಿಗೆ 2 ಹೆಣ್ಣು ಮಕ್ಕಳು ಜನಿಸಿದ್ದು, ಅದರಲ್ಲಿ ಈಗ ಒಂದು ಮಗುವಿನ ನಿಧನವಾಗಿದೆ. ಹೌದು, Bhavana ramanna ಅವರು ತಮ್ಮ 40ನೇ ವರ್ಷಕ್ಕೆ IVF ಮೂಲಕ ಗರ್ಭಧಾರಣೆ ಮಾಡಿದ್ದರು. ಈ ಮೂಲಕ ಅವರು 2 ಹೆಣ್ಣು ಮಕ್ಕಳ ತಾಯಿಯಾಗಿದ್ದರು. ಆದರೆ ಆ 2 ಹೆಣ್ಣು ಮಕ್ಕಳಲ್ಲಿ ಈಗ ಒಂದು ಮಗು ನಿಧನವಾಗಿದೆ. ಒಂದು ವಾರದ ಹಿಂದೆಯೇ Bhavana ramanna ಅವರ ಡೆಲಿವರಿ ಆಗಿದ್ದು, ಈಗ 2 ಹೆಣ್ಣು ಮಕ್ಕಳಲ್ಲಿ ಒಂದು ಮಗುವಿನ ನಿಧನವಾಗಿದ್ದು, ಈ ಸುದ್ದಿ ಕೇಳುತ್ತಿದ್ದಂತೆ ಜನರು ಸಂತಾಪ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಮದುವೆ ಆಗದೇ ಇದ್ದರೂ ಸಹ IVF ಮೂಲಕ Bhavana ramanna ಅವರು ಗರ್ಭಧಾರಣೆ ಮಾಡುವಂತಹ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಇದಕ್ಕೆ ಹಲವಾರು ಜನರು ಮೆಚ್ಚುಗೆ ಸಹ ವ್ಯಕ್ತಪಡಿಸಿದ್ದರು. ಆದರೆ ಈಗ Bhavana ramanna ಅವರ 2 ಹೆಣ್ಣು ಮಕ್ಕಳಲ್ಲಿ ಒಂದು ಮಗುವಿನ ನಿಧನವಾಗಿದ್ದು, ಈ ಬಗ್ಗೆ ಸಂತಾಪ ವ್ಯಕ್ತಪಡಿಸಲಾಗುತ್ತಿದೆ. ಆದ್ದರಿಂದ Bhavana ramanna ಅವರಿಗೆ ಈ ನೋವಿನಿಂದ ಹೊರಬರಲು ದೇವರು ಧೈರ್ಯ ಕೊಡಲಿ ಎಂದು ಕೇಳಿಕೊಳ್ಳೋಣ.